Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಇವಾಗ ನಾನು ಎಲ್ಲಿದ್ದೀರಪ್ಪ ಅಂದರೆ ಗುರು, ಶ್ರೀರಂಗಪಟ್ಟಣದಿಂದ ಬರುವಾಗ ಮೈಸೂರು ಟರ್ನ್ ಸಿಗತ್ತಲ್ಲ ಗುರು, ಎಕ್ಸ್ಪ್ರೆಸ್ ವೇದು. ಎಕ್ಸ್ಪ್ರೆಸ್ ವೇ ಅಲ್ಲಿ ಹೋಗಂಗಿಲ್ಲ ನಾನು, ಬಟ್ ಇವಾಗ ನಾನು ಅಲ್ಲಿದ್ದೀನಿ ಗುರು. ಎಕ್ಸ್ಪೆಷಲಿ ಎಷ್ಟೊಂದು ದಿನ ಆಗಿತ್ತು ನಾನು ಒಂದು ವ್ಲಾಗ್ನ ಮಾಡಿ, ಯಾಕಂದರೆ ಒಂಥರ ಫ್ರಸ್ಟ್ರೇಷನಲ್ಲಿದ್ದೆ ಗುರು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಇಂಜಿನಿಯರಿಂಗ್ ಮೇಲೆ ಒಂಥರ ಜಿಗುಪ್ಸೆ ಬಂದ್ಬಿಟ್ಟಿತ್ತು, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ. ಇವತ್ತು ಏನಪ್ಪ ಅಂದರೆ ಸೀರು ನಂದು ಓಲಾ ಗಾಡಿದು ಗುರು, ಒಂಚೂರು ಸಸ್ಪೆನ್ಷನ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನ ನಿಮ್ಗೀಗ ತೋರಿಸ್ತೀನಿ ಒಂದು ನಿಮಿಷ ಗುರು. ಇದು ಇಲ್ಲಿ ಬರತ್ತಲ್ಲ, ಇದು ಇದು ಇಲ್ಲಿ ಟೈರ್ಗೆ ಒಂದೊಂದು ಟೈಮು ಟಚ್ ಆಗ್ತಾ ಇದೆ, ಸರಿನಾ? ಇದನ್ನ ಅವ್ರು ಸೋಮವಾರ ಬನ್ನಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾನು ಶನಿವಾರ ಹೋಗಿದ್ದೆ, ಬಟ್ ಅವತ್ತಿನ ನಾನೇನು ವ್ಲಾಗ್ ಏನು ಮಾಡಲಿಲ್ಲ, because mood ಸರಿ ಇರಲಿಲ್ಲ. ಇದನ್ನ ಸಸ್ಪೆನ್ಷನ್ ಏನೋ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಇವತ್ತಾಗತ್ತ ಕೆಲಸ. ಆಮೇಲೆ ಕಾಲೇಜ್ಗೆ ಹೋಗಿ ನಮ್ಮ ಸಿ I E ಫೈನಲೈಸೇಷನ್ಗೆ ಒಂದು ಸೈನ್ ಹಾಕೋದಿದೆ. ಹಾಂ, ಅದೊಂದು ಸೈನ್ ಹಾಕಿದ್ರೆ ಗುರು ಆಲ್ ವರ್ಕ್ ಡನ್, ಮುಗ್ದಂಗೆ ಈ ಸೆಮ್ಮು. ಇನ್ನು ಡೈರೆಕ್ಟ್ ಎಕ್ಸಾಮ್ ಬರೀಬೇಕು. ಎಕ್ಸಾಮ್ ಇಪ್ಪತ್ತೈದು ಇಪ್ಪತ್ತಾರರಿಂದನೂ ಇದೆ ಅಂತ ಗುರು ಟೆಂಟೇಟಿವ್ ಬಿಟ್ಟ ಬಿಟ್ಟಿದ್ದಾರೆ. ನೋಡೋಣ, I hope exam goes well, ಚೆನ್ನಾಗಾಗಲಿ exam. ಸರಿ ಗುರು, ಇನ್ನೇನು ಬನ್ನಿ ಹಂಗೆ ಹೊಳ್ತಾ ಹೋಗ್ತಾ ಮಾತಾಡೋಣ.
ಗೈಸ್, ಇವಾಗ ಬನ್ನಿ ಹಂಗೆ ಆರಾಮ್ಸಾಗಿ ಹೋಗೋಣ. ಇನ್ನೇನಿಲ್ಲ ಗುರು, ಅದೇ ಸೀನ್ ಇರೋದು ಇವತ್ತು. ಹೇಳಿದ್ನಲ್ಲ, ಬೇಸಿಕಲಿ ಸಸ್ಪೆನ್ಷನ್ದು ಅದೊಂಚೂರು ಪ್ರಾಬ್ಲಮ್ ಇದೆ, ಅದೊಂದೊಂದು ಸತಿ ಹೊಡಿಯೋದು ಗುರು, ಅವಾಗ ಹೆವಿ ಇರಿಟೇಷನ್ ಆಗತ್ತೆ. ಓ ಗಾಡಿ ಓಡ್ಸೋಕ್ಕೆ ಇರಿಟೇಷನ್. ಗಾಡಿ ಫೋರ್ ಪಾಯಿಂಟ್ ಫೈವ್ ಕೆ ಕಿಲೋಮೀಟರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಗುರು, ನಾಲ್ಕೂವರೆ ಸಾವಿರ ಕಿಲೋಮೀಟರ್. ಗೌರಿ ಹಬ್ಬದ ದಿನ ಗಾಡಿ ಎತ್ಕೊಬಂದಿದ್ದು ನಾನು ಮತ್ತು ನನ್ನ ಫ್ರೆಂಡು ರಾಜು ಹೋಗಿದ್ವಿ ಗುರು, ಹಂಗೆ ತಗೊಬಂದ್ವಿ ಗೌರಿ ಹಬ್ಬದ ದಿನ ಗುರು. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫೋರ್ ಪಾಯಿಂಟ್ ಫೈವ್ ಕೆ ಕಿಲೋಮೀಟರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಹಂಗೆ ಕಂಗ್ರ್ಯಾಚುಲೇಷನ್ಸ್ ನೀವೇ ಹೇಳಿ ಗುರು, ನಾನೇ ಕೇಳ್ಕೊತಿದ್ದೀನಿ. ಏನಿಲ್ಲ ಸೀನು, ಇನ್ನೇನು ಆರಾಮ್ಸಾಗಿ ಅಲ್ಲಿ ಹೋಗಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾ ಸರ್ವಿಸ್ ಸ್ಟೇಷನ್ಗೆ ಹೋಗೋದು. ಅದು ಏನು ಮಾಡಿಕೊಡ್ತಾರೋ ನನಗಿವತ್ತು ಕೆಲಸ ಆಗದೆ ಅವ್ರು ಮಾತ್ರ ಹೆವಿ ತಲೆ ಕೆಟ್ಟೋಗೋದು ಗುರು. ಮತ್ತು ಬರೋಕ್ಕೆ ನನಗೆ ಇನ್ನಾಗಲ್ಲ. ಇನ್ನಿನ್ನು ಇಪ್ಪತ್ತೈದನೇ ತಾರೀಕು ತನಕ ಮೈಸೂರು ಕಡೆ ತಲೆ ಹಾಕಲ್ಲ. ಸೋಮವಾರ ಅದು ಯಾವುದೋ ಒಂದು J L R summer ಇಂಟರ್ನ್ಶಿಪ್ಗೆ ಹಾಕಿದ್ದೀನಿ, ಅದೇ ಜಾಗ್ವಾರ್ ಆ್ಯಂಡ್ ಲ್ಯಾಂಡ್ ರೋವರ್ ಅದ್ರದ್ದು ಸಮ್ಮರ್ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಿದ್ದೀನಿ. ಅದೇನು ಟೆಸ್ಟು ಏನು ಅಂತಾರು ಕರೆಕ್ಟಾಗಿ ಕ್ಲಾರಿಟಿ ಇನ್ನೂ ನನಗೂ ಸಿಕ್ಕಿಲ್ಲ.
ಅದು ಏನು ಕರೆಕ್ಟಾಗಿ ಅಪ್ಡೇಟ್ ಮಾಡಬೇಕು ಗುರು, ಮಾಡಿದ್ರೆ ಅರ್ಧಂಬರ್ಧ ಅಪ್ಡೇಟ್ ಕೊಡ್ತಾರೆ ಅವ್ರಿಗೆ, ಅದೇ ಪ್ರಾಬ್ಲಮ್. ಕೊಟ್ಟರೆ ಪೂರ್ತಿ ಕೊಡಬೇಕು, ಇಲ್ಲಾಂದರೆ ಏನು ಕೊಡೋಕ್ಕೆ ಹೋಗಬಾರ್ದು. ಏದ್ರ ಮೇಲೆ ಕಲಿಬೇಕು, ಯಾವ ಕಾನ್ಸೆಪ್ಟ್ ಮೇಲೆ ಫೋಕಸ್ ಮಾಡಬೇಕು, ಅದೊಂದಿಷ್ಟು ಗೊತ್ತಾದರೆ we can easily crack anything. Basics ಕರೆಕ್ಟಾಗಿ ಗೊತ್ತಿದ್ದರೆ. ನನಗೆ ಏನರ ಮೇಲೆ ಫೋಕಸ್ ಮಾಡಬೇಕು ಅಲ್ಲೇ ಪ್ರಿಸೈಸಾಗಿ ಮೆನ್ಷನ್ ಮಾಡಿಲ್ಲ ಗುರು, ನಾನು ಏನು ಮಾಡಲಿ ಈಗ? ನೋಡೋಣ, ಯಾರು ಕೇಳಿ ನೋಡ್ತೀನಿ. ಸುಮ್ಮನೆ ಗುರು ಅದೊಂದು ಪ್ಲೇಸ್ಮೆಂಟ್ ಥರ ಅದೊಂದು ಇದ್ದರೆ ಈಗ ಸಮ್ಮರ್ ಇಂಟರ್ನ್ಶಿಪ್ಪು ಸಿಕ್ಸ್ ಸೆಮ್ ಸ್ವಲ್ಪ ನೆಮ್ಮದಿ ಇರತ್ತೆ. ಅದೂ ಇಲ್ಲ ಅಂದರೆ ಹೆವಿ ಕಷ್ಟ ಆಗತ್ತೆ. ಅಂದರೆ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಆಗಲ್ಲ ಅಂತ ನಾನು ಹೇಳ್ತಿಲ್ಲ ಗುರು. I am not demotivating anyone. ಮಾಡ್ಬೋದು, ಬಟ್ ಅದೊಂಥರ ಇದ್ದರೆ ಒಂಥರ ಸೇಫ್ ಗೇಮ್ ಗುರು. ಸೇಫ್ ಗೇಮ್ ಆಡ್ಬೇಕು ಜೀವನದಲ್ಲಿ, ತುಂಬ ರಿಸ್ಕ್ ತೊಗೋಬಾರ್ದು. ಹಂಗಂತ ರಿಸ್ಕ್ನ ತಗೊಳ್ದೇನೇನೂ ಇರಬಾರ್ದು, ಅದಾ ನನ್ನ ಒಪಿನಿಯನ್ ಗುರು, ಅಷ್ಟೇ ಹೇಳೋದು. ನೋಡೋಣ, I hope ಅದ್ರ ಬಗ್ಗೆನೂ ಅಪ್ಡೇಟ್ ಮಾಡ್ತೀನಿ. ಸುಮ್ಮನೆ ಹೋಗ್ತೀನಿ ಗುರು, ಪ್ರಿಪೇರ್ ಆಗಲ್ಲ ನೈಂಟಿ ನೈನ್ ಪರ್ಸೆಂಟ್ ನನಗೆ ಗೊತ್ತು. ಈ ಸತಿ ಎಕ್ಸಾಮ್ಸ್ಗಾರು ಪ್ರಿಪೇರ್ ಆಗಿ ಎಸ್ ಡಬಲ್ ಇ ಚೆನ್ನಾಗಿ ಮಾಡಿದ್ರೆ ಒಂಥರ ನೆಮ್ಮದಿ ಗುರು. ಎಸ್ ಡಬಲ್ ಇ ಕಂಟ್ರೋಲ್ ಒಂದು ಕರೆಕ್ಟಾಗಿ ನೀಟಾಗಿ ಓದ್ಕೊಂಡು ಹೋದರೆ ಪಾಸಿಂಗ್ ಮಾರ್ಕ್ಸ್ ತನಕ ಬರೆದು ಬಿಟ್ರೆ ಖುಷಿ ಪಟ್ಬಿಡ್ತೀನಿ. ಇನ್ನು ಮಿಕ್ಕವೆಲ್ಲ ಪರವಾಗಿಲ್ಲ, ಏನೋ ಒಂದು ಮಾಡ್ತೀನಿ. ಬಟ್ ಡಿ ಎಸ್ ಎ ಒಂಚೂರು ಟಫ್ ಅನ್ನಿಸ್ತಿದೆ, ಅಂದರೆ ಕರೆಕ್ಟಾಗಿ ಕಲೀಲಿಲ್ಲ ಗುರು ಕಾನ್ಸೆಪ್ಟನ್ನ, ಅದೇ ಪ್ರಾಬ್ಲಮ್ ಹೊಡಿತಿರೋದು. ಅದೇನು ಓದಬೇಕು ಅಂತಲೂ ಗೊತ್ತಾಗಲ್ಲ, because they can ask anything related to that concept. ಆ ಕಾನ್ಸೆಪ್ಟ್ ಎಲ್ಲ ಗೊತ್ತಿರಬೇಕು, ಇಲ್ಲಾಂದರೆ ಹೆವಿ ಕಷ್ಟ ಆಗೋಗತ್ತೆ. ನೋಡೋಣ, ಡಿ ಎಸ್ ಎ ಓದೋಣ, ಇನ್ನು ಮಿಕ್ಕವೆಲ್ಲ ಪರವಾಗಿಲ್ಲ ಗುರು, ಏನೋ ಒಂದು ಮಾಡ್ತೀನಿ. ಇನ್ನೂ ಗುರು ನಾನಿನ್ನು ಇನ್ನು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಡೈರೆಕ್ಟಾಗೆ ಸಿಗ್ತೀನಿ ಗುರು, OLA Service centre ಹತ್ರ ನಿಮಗೆ, ಸರಿನಾ?
ಗೈಸ್, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಇದು ಗಾಡಿದು ಎಲ್ಲ ತೆಗೆದ್ರು, ಸಸ್ಪೆನ್ಷನ್ನ ಬಿಚ್ಚಿದ್ರು ಹಳೇದನ್ನ. ಇವಾಗ ಅವರು ಹೊಸ ಸಸ್ಪೆನ್ಷನ್ನ ಹಾಕ್ತಿದ್ದಾರೆ. ನಾನು ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅವರು ಸರಿ ಮಾಡೋದನ್ನ. ಇದು ಸಸ್ಪೆನ್ಷನ್ ಚೇಂಜ್ ಮಾಡಿದ್ರು ಗುರು, ಸಸ್ಪೆನ್ಷನಿಂದನೇ ಅದು ಪ್ರಾಬ್ಲಮ್ ಆಗ್ತಿದ್ದು. ನೋಡಿ, ಇದು ಹೊಸ ಸಸ್ಪೆನ್ಷನ್ ಹಾಕಿದ್ದಾರೆ, ಫ್ರೀ ಆಫ್ ಕಾಸ್ಟ್ ಅಂತ ಹೇಳಿದ್ದಾರೆ. ಇವಾಗ ಒಂದು ಸತಿ ಓಡಿಸ್ಕೊಬನ್ನಿ ಅಂತ ಅಂದಿದ್ದಾರೆ. ನೋಡ್ಬೇಕು ಗುರು ಏನು ಹೇಳ್ತಾರೆ, ಕೇಳ್ಕೊಂಡು ಎಂಡ್ ಮಾಡೋಣ ಹಂಗೆ ಈ ಒಂದು ವ್ಲಾಗ್ನ.
ಗೈಸ್, ಫೈನಲಿ ಸಸ್ಪೆನ್ಷನ್ ಅದು ಸರಿ ಮಾಡಿಸಾಯಿತು. ಇನ್ನೇನಿಲ್ಲ ಗುರು, ಇದ್ರ ಬಗ್ಗೆ ಒಂಚೂರು ಹಂಗೆ ಮಾತಾಡ್ಬಿಟ್ಟು ಈ ಒಂದು ವ್ಲಾಗ್ನ ಎಂಡ್ ಮಾಡೋಣ ಬೇಗ. ಯಾಕಂದರೆ ನೋಡ್ಬೇಕು ಗುರು, ಕಾಲೇಜ್ಗೆ ಹೋಗಿ ಒಂದಿಷ್ಟು ಬುಕ್ಗಳು ಎತ್ಕೊಬರಬೇಕು. ಪ್ಲಸ್ ನಮ್ಮದು ಜೆ ಎಲ್ ಆರ್ ಅಂತ ಹೇಳಿದ್ನಲ್ಲ ಗುರು, ಅದು ಪೋಸ್ಟ್ಪೋನ್ ಆಗಿದೆಯಂತೆ. ಯಾವ ಒಂಚೂರು ಅದನ್ನೂ ಪ್ರಿಪೇರ್ ಆಗೋಣ, ಒಂಚೂರು ರಿಸರ್ಚ್ ಹೊಡಿಬೇಕು ಆ ಕಂಪ್ನಿ ಮೇಲೆ, ಏನೇನು ಹಿಸ್ಟ್ರಿ ಒಂಚೂರು ತಿಳ್ಕೊಳ್ಳೋಣ.
ಹಾಗೆ ಒಂದು ವ್ಲಾಗ್ನ ಎಂಡ್ ಮಾಡೋಣ ಗುರು, ಆರಾಮ್ಸಾಗಿ ಎಂಡ್ ಮಾಡೋಣ, ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಇಲ್ಲೇ ಎಂಡ್ ಮಾಡ್ತೀನಿ ವ್ಲಾಗ್ನ. J L R summer internship ಸಿಕ್ಕಿದ್ರೆ ಪ್ರೆಸೆಂಟ್ ನನಗೆ ಸಾಕು ಗುರು. ಆಮೇಲೆ ಮಿಕ್ಕಿದ್ದು ನಾನು ಮುಂದೆ ನೋಡ್ಕೊಳ್ಳೋಣ, ಸಿಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಅದೇ ಗುರು ಪರವಾಗಿಲ್ಲ, ಒಂದೆರಡು ಅವರಲ್ಲಿ ಮಾಡಿಕೊಟ್ರು. ಹನ್ನೊಂದು ಗಂಟೆಗೆ ಬಂದೆ ಅಂತ ಅನ್ಸತ್ತೆ, ಹನ್ನೊಂದು ಹನ್ನೊಂದು ಕಾಲಿಗೆ ನಾನು ಬಂದೆ ಇಲ್ಲಿಗೆ. ಮುಗೀತು ಗುರು, ಒಂದು ಮುಕ್ಕಾಲಷ್ಟೊತ್ತಿಗೆ. ಸಸ್ಪೆನ್ಷನ್ ಲೆಕ್ಕದಲ್ಲಿ ಏನೂ ಚಾರ್ಜಸ್ ಮಾಡಲಿಲ್ಲ. ಪುಣ್ಯ, ನಾನೇನಾದ್ರು ಚಾರ್ಜಸ್ ಆಗತ್ತೇನೋ ಅಂತ ಅಂದ್ಕೊಂಡೆ. ಒಂದು ಪುಣ್ಯ ಗುರು. ಇವಾಗ ಮತ್ತೆ ಬನ್ನಿ, ಹಂಗೆ ಹೋಗ್ಬಿಟ್ಟು ಎಂಡ್ ಮಾಡಮ್ಮ, ಆರಾಮ್ಸಾಗಿ ಎಂಡ್ ಮಾಡ್ಬೇಕು ಗುರು ವ್ಲಾಗ್ನ. ಕಾಲೇಜ್ಗೆ ಹೋಗಬೇಕು, ಪ್ಲಸ್ ರೂಮ್ಗೆ ಹೋಗಿ ಒಂದಿಷ್ಟು ಬುಕ್ಸ್ ಎತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಚಾರ್ಜ್ ಅರವತ್ತೊಂದಿದೆ ಗುರು, ನನಗೆ ಐವತ್ತಿದ್ರು ಸಾಕು. ನಾನು ಐವತ್ತಿದ್ರು ಆರಾಮ್ಸಾಗಿ ಮೇಲ್ಕೋಟೆ ರೀಚ್ ಮಾಡ್ತೀನಿ. ಅಂದರೆ ಸ್ಲೋ ಆಗಿ ಓಡಿಸ್ಬೇಕಾಯ್ತದೆ, ಚಾರ್ಜ್ ಕಮ್ಮಿ ಇದ್ದರೆ ಸ್ಲೋ ಆಗಿ ಓಡಿಸ್ಬೇಕು ಗುರು, ಅಷ್ಟೇ, ಇನ್ನೇನು ಇಲ್ಲ. ಸರಿ ಗುರು, ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಡಿಸ್ಲೈಕ್ ಕೊಡಿರಿ, ಏನೇ ಆದರೂ ಸಬ್ಸ್ಕ್ರೈಬ್ ಮಾತ್ರ ಮಾಡಿಕೊಳ್ಳೇಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.